ಈ ದೇವಸ್ಥಾನ ತುಂಬ ಸತ್ಯವಂಥದ್ದು. ಈ ದೇವ್ರನ್ನ ನೀವು ಒಂದ್ಸಲ ಪರೀಕ್ಷೆ ಮಾಡಿ, ಆ ದೇವ್ರನ್ನ ಸ್ವಲ್ಪ ದೃಷ್ಟಿ ಇಟ್ಟು ನೋಡೋಕ್ಕಾಗಲ್ಲ, ಅಷ್ಟು ಪವರ್ಫುಲ್ಲು ದೇವರಿದು.
ಶಕ್ತಿಶಾಲಿ ಆಂಜನೇಯ.
ಹಾಂ,
ಇದಕ್ಕೆ ಮುಖ್ಯ ಪ್ರಾಣ ದೇವರಂತಾರೆ. ತಿರುಪತಿ ಆಚಾರ್ಯರುಗಳು ಬಂದು ಮಾಡಿದ್ದಾರೆ ಈ ದೇವಸ್ಥಾನಕ್ಕೆ ಪೂಜೆ ಇಲ್ಲಿಗೆ.
ಇಲ್ಲಿಗೆ. ಹಾಂ
ಇದು ಭಾರಿ ಶಕ್ತಿಶಾಲಿ ಆಂಜನೇಯ.
ಹಾಂ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಒಂದು ಸ್ಪೆಷಲ್ ಆದಂತಹ ಜಾಗಕ್ಕೆ ನಿಮಗೆ ಕರ್ಕೋಗ್ತಾ ಇದ್ದೀನಿ. ಅದು ಕೂಡ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರುವಂತಹ 732 ಪ್ರಾಣದೇವರಲ್ಲಿ ಇದು 50ನೇ ಪ್ರಾಣದೇವರು. ಅದು ಕೂಡ ಹೊಳೆಕಟ್ಟೆ ಶ್ರೀ ಮುಖ್ಯ ಪ್ರಾಣದೇವರ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಅಲ್ಲಿನ ವಿಶೇಷತೆ ಏನು, ಅಲ್ಲಿ ಯಾವ ರೀತಿ ಮಿರಾಕಲ್ ನಡೆಯುತ್ತೆ, ಅಲ್ಲಿಂದ ನಮಗೇನು ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತಿದ್ದೀನಿ. ನೀವು ಕೂಡ ನನ್ನ ಜೊತೆ ಬನ್ನಿ, ಅಲ್ಲಿನ ವಿಶೇಷತೆಗಳನ್ನು ತಿಳಿಸ್ತಾ ಹೋಗ್ತೀನಿ. ಕನಕಪುರ ಟೌನ್ ಅರ್ಕಾವತಿ ಟ್ಯಾಕಸ್ ಹಿಂಭಾಗದಲ್ಲೇ ಇರುವಂತಹ ಮುಖ್ಯ ಪ್ರಾಣದೇವರ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನೀವು ಒಂದು ಸಲ ಬಂದು ನೋಡಿ, ಗೊತ್ತಾಗುತ್ತೆ. ಏನಕ್ಕೆ ಅಂತಂದರೆ ಇಲ್ಲಿನ ತೀರ್ಥ ಪ್ರೋಕ್ಷಣೆ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ.
ಇದು ಹೊಳೆಕಟ್ಟೆ ಮುಖ್ಯಪ್ರಾಣದೇವರ ದೇವಸ್ಥಾನ. ಇದು ಸುಮಾರು 500 ವರ್ಷಗಳ ಹಿಂದೆ ಮಧ್ವಯತಿಗಳಾದ ವ್ಯಾಸರಾಯರಿಂದ ಪ್ರತಿಷ್ಠಾಪನೆಗೊಂಡಂಥ ಒಂದು ದೇವಸ್ಥಾನ. ಸುಮಾರು ಅಂದಿನಿಂದ ಅನೂಚಾನವಾಗಿ ಈ ದೇವಸ್ಥಾನದಲ್ಲಿ ಅದರದೇ ಆದ ವಿಶಿಷ್ಟ ರೀತಿಯಿಂದ ಮಧ್ವ ಸಂಪ್ರದಾಯದಂತೆ ಪೂಜೆ ನಡ್ಕೊಂಡು ಬಂದಿದೆ. ಈ ದೇವಸ್ಥಾನವನ್ನು ವ್ಯಾಸರಾಯರು ತಮ್ಮ ಸಂಚಾರ ಕ್ರಮದಲ್ಲಿ 732 ಹನುಮಂತ ದೇವರ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿರ್ತಾರೆ. ಸೊ ಹಂಪೆಯ ಚಕ್ರತೀರ್ಥದ ಮೊಟ್ಟ ಮೊದಲ ಯಂತ್ರೋದ್ಧಾರ ಹನುಮಂತನಿಂದ ಆರಂಭಿಸಿ ಅವರು 732 ಹನುಮಂತ ದೇವರನ್ನು ಪ್ರತಿಷ್ಠಾಪನೆ ಮಾಡ್ತೀನಿ ಅಂತೇಳಿ ತೀರ್ಮಾನ ಮಾಡ್ಕೊಳ್ತಾರೆ. ಅದು ಯಾಕೆ ಅಂದರೆ ಕರ್ಮ ಫಲ ಕಡಿಮೆ ಆಗಬೇಕಾದ್ರೆ ವಿಗ್ರಹ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ವ್ಯಾಸರಾಯರು ಹಿಂದೆ ಬಾಹ್ಲೀಕ ರಾಜರಾಗಿದ್ದಾಗ ಅವರು ಕೌರವರ ಉಪ್ಪು ತಿಂದಿದ್ರಿಂದ ಕೌರವರ ಪರವಾಗಿ ಯುದ್ಧ ಮಾಡಬೇಕಾಗಿ ಬರುತ್ತೆ. ಆವಾಗ ಅವರು ವಾಯುದೇವರ ಇನ್ನೊಂದು ಅವತಾರ ಅಂತ ನಂಬಿರುವಂಥ ಭೀಮಸೇನ ದೇವರ ಮೇಲೆ 732 ಸಾರಿ ಗದೆ ಎತ್ತಿರ್ತಾರೆ. ಅದೆಲ್ಲ ಅಕ್ಷಮ್ಯ ಅಪರಾಧ. ಸೊ ಆ ಅಪರಾಧ ನಿವೃತ್ತಿಗೋಸ್ಕರ, ಆ ಒಂದು ಪಾಪ ನಿವೃತ್ತಿಗೋಸ್ಕರ ವ್ಯಾಸರಾಯರು 732 ಹನುಮಂತ ದೇವರನ್ನು ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಅಂದ್ಕೊಂಡು ಅವರು 732 ಹನುಮಂತ ದೇವರನ್ನು ನಾಡಿನಾದ್ಯಂತ ಕರ್ನಾಟಕ, ಆಂಧ್ರ, ತಮಿಳುನಾಡು, ಮುಖ್ಯವಾಗಿ ಇದು ವಿಜಯನಗರದ ಸಾಮ್ರಾಜ್ಯಕ್ಕೆ ಅವರು ರಾಜಗುರುಗಳಾಗಿದ್ದರಿಂದ ಮತ್ತು ಕೃಷ್ಣದೇವರಾಯನಿಗೆ ಅವರು ಅಡ್ವೈಸರ್ ಕೂಡ ಆಗಿರೋದ್ರಿಂದ ಸುಮಾರು 7 ಜನ ವಿಜಯನಗರದ ಅರಸರಿಗೆ ಅವರು ಅಡ್ವೈಸರ್ ಆಗಿದ್ದರು. ಸೊ ಹೀಗಾಗಿ ಆ ವಿಜಯನಗರದ ಎಲ್ಲೆಲ್ಲಿ ಆಳ್ವಿಕೆ ಇತ್ತು ಅಲ್ಲೆಲ್ಲ ಇವರು ಈ 732 ಹನುಮಂತ ದೇವರನ್ನ ಪ್ರತಿಷ್ಠಾಪನೆ ಮಾಡಬೇಕಂತ ಮಾಡಿದ್ದಾರೆ. ಇದು ಮೊದಲ 50 ಹನುಮಂತ ದೇವರುಗಳಲ್ಲಿ ಒಂದು. ಈ ದೇವರು ತುಂಬ ಸರ್ವಾಂಗ ಸುಂದರವಾಗಿದೆ. ಸುಂದರ ಮೂರ್ತಿ ಮುಖ್ಯ ಪ್ರಾಣ ಅಂತ ಪ್ರಾಣದೇವರ ಒಂದು ಮುಖ ಇರ್ಬೋದು, ಆಕೃತಿ ಇರ್ಬೋದು, ಭವ್ಯಾಕೃತಿ. ಪ್ರಾಣದೇವರು ಎಷ್ಟೆತ್ತರ ಇದ್ದಾರೆ ಸುಮಾರು ಅಷ್ಟೆತ್ತರದ ಒಂದು ಆಕೃತಿ. ಈ ಒಂದು ವಿಗ್ರಹದಲ್ಲಿ ವಿಶಿಷ್ಟವಾಗಿ ಹನುಮ, ಭೀಮ, ಮಧ್ವ ಅಂತ ವಾಯುದೇವರ ಮೂರು ಅವತಾರಗಳನ್ನು ವ್ಯಾಸರಾಯರು ಸೂಚ್ಯವಾಗಿ ತೋರಿಸಿದ್ದಾರೆ. ಅಂದರೆ ಹನುಮಂತನನ್ನ ಮುಖದಲ್ಲಿ ಗೊತ್ತಾಗುತ್ತೆ. ಅದೇ ರೀತಿಯಲ್ಲೇ ಶಂಖದ ಕೆಳಗಡೆ ಇರುವಂಥ ಸೌಗಂಧಿಕ ಪುಷ್ಪ ಭೀಮಸೇನ ದೇವರನ್ನ ಅದು ತೋರಿಸುತ್ತೆ. ಹಾಗೆ ಈ ದೇವರಿಗೆ ಜನಿವಾರ ಹಾಕಿಲ್ಲ. ಹನುಮಂತ ದೇವರು ಮೌಂಜಿ ಯಜ್ಞೋಪವೀತ ಸಮೇತವಾಗಿ ಹುಟ್ಟಿದ ಅಂತ ಹೇಳಿ ತಿಳಿಸ್ತಾರೆ. ಆದರೆ ಇಲ್ಲಿ ಅವರು ಜನಿವಾರ ಹಾಕಿಲ್ಲದೆ ಇರೋದ್ರಿಂದ ಅದು ಮಧ್ವಾಚಾರ್ಯರು ಅಂತ ಅರ್ಥ ಬರುತ್ತೆ. ಅದ್ರ ಜೊತೆಗೆ ಹನುಮಂತ ದೇವರು ಕಲಿಯುಗ ಬ್ರಹ್ಮ, ಮುಂದೆ ಬ್ರಹ್ಮ ಪದವಿಗೆ ಹೋಗುವಂಥವ್ರು. ಆದರೆ ಆ ಮುಂದೆ ಬ್ರಹ್ಮ ಪದವಿಗೆ ಹೋಗೋದನ್ನು ವ್ಯಾಸರಾಯರು ಹನುಮಂತ ದೇವರ ಎರಡು ಭುಜಗಳಿಂದ ಇಳಿದು ಬಿದ್ದಿರುವಂಥ, ಇದು ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಈ ಎರಡು ಭುಜಗಳಿಂದ ಇಳಿದು ಬಿದ್ದಿರುವಂಥ ತಾವರೆ ಮೊಗ್ಗುಗಳಿಂದ ಇವರು ಮುಂದೆ ಬ್ರಹ್ಮನಾಗ್ತಾರೆ, ಇವರು ಮುಂದೆ ಬ್ರಹ್ಮ ಪದವಿಗೆ ಹೋಗ್ತಾರೆ ಅಂತ ಹೇಳಿ ಮಾಡಿಸಿದ್ದಾರೆ. ಈ ದೇವಸ್ಥಾನದಲ್ಲಿ ಮೊದಲು ಬರೀ ಹನುಮಂತ ದೇವರ ಒಂದು ವಿಗ್ರಹದ ಜೊತೆಗೆ ಒಂದು ಮಂಟಪ ಮಾತ್ರ, ಕಲ್ಲು ಮಂಟಪ ಮಾತ್ರ ಇತ್ತು ಅನ್ಸುತ್ತೆ. ವ್ಯಾಸರಾಯರು ಅಂದಿನ ಕಾಲದಲ್ಲಿ ಆ ಪೂಜೆಗೆ ಒಂದು ವ್ಯವಸ್ಥೆ ಮಾಡಿ, ನದಿ ಇದ್ದಿದ್ರಿಂದ ಪೂಜೆಗೆ ಒಂದು ವ್ಯವಸ್ಥೆ ಮಾಡಿ ಅವ್ರು ಮುಂದೆ ಹಾಗೆ ಸಂಚಾರ ಕ್ರಮೇಣ ಹೋಗ್ತಾ ಇರ್ತಾರೆ. ಆಮೇಲೆ ನಂತರದಲ್ಲಿ ಈ ದೇವಸ್ಥಾನ ವಿಜಯನಗರದ ಅರಸರ ಸಾಮಂತರಾದ ಚನ್ನಪಟ್ಟಣದ ಜಗದೇವರಾಯ ಅಂತ, ಸೊ ಅವರ ಕಾಲದಲ್ಲಿ ದೇವಸ್ಥಾನದ ಸುತ್ತಲೂ ಒಂದು ಪುಟ್ಟದಾಗಿ ಒಂದು ಗರ್ಭಗುಡಿಯ ರೀತಿಯಲ್ಲಿ ಆಕೃತಿ ಮೂಡಿತು ಅಂತ ತಿಳ್ಕೊಳ್ಬೋದು. ಯಾಕೆಂದರೆ ನಾವು 2002ನೇ ಇಸ್ವಿನಲ್ಲಿ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಬೇಕಾದ್ರೆ ಒಡೆದಾಗ ಸುಮಾರೊಂದು 300-400 ವರ್ಷಗಳ ಹಿಂದಿನ ಇಟ್ಟಿಗೆಗಳು, ನಮಗೆ ಮಣ್ಣಿನ ಇಟ್ಟಿಗೆಗಳು, ಸುಟ್ಟಿದಂಥ ಮಣ್ಣಿನ ಇಟ್ಟಿಗೆಗಳು ಸಿಕ್ತು. ಸೊ ಆ ರೀತಿಯ ಇಟ್ಟಿಗೆಗಳು ಸುಮಾರು ಅಂತಹ ಕಾಲದಲ್ಲಿ ಮಾತ್ರ ಉಪಯೋಗಿಸ್ತಿದ್ರು. ಸೊ ಅದು ನಂತರ ಇದು ನಾವು 2002ರಲ್ಲಿ ಇದನ್ನು ಪುನರ್ನವೀಕರಣ ಮಾಡಿ ಈ ದೇವಸ್ಥಾನವನ್ನು ಎಲ್ಲ ಭಕ್ತರ ಅನುಕೂಲಕ್ಕೆ ಅಂತೇಳಿ ವ್ಯಾಸರಾಜ ಮಠಾಧೀಶರಾದ ವಿದ್ಯಾವಾಚಸ್ಪತಿ ತೀರ್ಥರು ಈ ದೇವಸ್ಥಾನವನ್ನು ಮತ್ತೆ ಜನರ ಉಪಯೋಗಕ್ಕೆ ಮತ್ತೆ ಭಕ್ತ ಜನರ ಅನುಗ್ರಹಕ್ಕೆ ಅಂತ ಹೇಳಿ ಬಳಸಿದ್ದಾರೆ. ಇಂತಹ ಒಂದು ಹನುಮ ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರುವಂಥ ಹನುಮ ದೇವರು ನಮ್ಮ ಕನಕಪುರದಲ್ಲಿರೋದು ನಮ್ಮೆಲ್ಲರ ಸುಕೃತ. ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರುವಂಥ ಎಲ್ಲ ಹನುಮಂತ ದೇವರುಗಳಲ್ಲಿ ಮುಖ್ಯವಾಗಿ ಶಂಖಚಕ್ರ ಅನ್ನುವ ವೈಷ್ಣವ ಲಾಂಛನ ಇರುತ್ತೆ. ಮತ್ತು ದೇವರ ಬಾಲದಲ್ಲಿ ಗಂಟೆ ಇರುತ್ತೆ. ಆ ಬಾಲ ಕೂಡ ದೇವರ ಒಂದು ತಲೆಯನ್ನು ಮೀರಿ ಮುಂದಕ್ಕೆ ಚಾಚಿಕೊಂಡಿರುತ್ತೆ. ಸೊ ಸಣ್ಣದಾದ ಒಂದು ಕಿರಿದಾದ ಬಾಕು ಇರುತ್ತೆ. ಸೊ ಇವಿಷ್ಟೆಲ್ಲ. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ದೇವರಿಗೆ ನಾವು ನಾಮಾವಳಿ ಪೂಜೆ ಮಾಡಬೇಕಾದ್ರೆ ವಜ್ರನಖಾಯ ಅಂತ ಹೇಳ್ತೀವಿ. ಹನುಮಂತ ದೇವರಿಗೆ ಅವರ ಉಗುರುಗಳೇ ಅವರಿಗೆ ಆಯುಧಗಳು. ಸೊ ಇಲ್ಲಿ ದೇವಸ್ಥಾನದಲ್ಲಿ ನೋಡಿದಾಗ, ದೇವರ ಅಭಯಹಸ್ತವನ್ನು ನೋಡಿದಾಗ ಬೆರಳುಗಳು ಮುಂಚಾಚಿದ ಮೇಲೆ ಸೂಕ್ಷ್ಮವಾಗಿ ಉಗುರುಗಳನ್ನು ಕೂಡ ಬಿಡಿಸಿದ್ದಾರೆ. ಮತ್ತು ಈ ಒಂದು ತಾವರೆ ದಂಟಿನ ಪಕ್ಕದಲ್ಲಿ, ಅಂದರೆ ಸೌಗಂಧಿಕ ಪುಷ್ಪ ದಂಟನ್ನು ಹಿಡಿದಿರುವ ಹೆಬ್ಬೆರಳನ್ನು ಗಮನಿಸಿದಾಗ ಕೂಡ ಅದು ಒಂದು ಉಗುರು ನೋಡ್ಬೋದು. ಸೊ ವಜ್ರನಖಾಯ ನಮಃ ಅಂತ ಹೇಳಿ ದೇವರು ತುಂಬ ವಿಶಿಷ್ಟವಾಗಿದೆ. ಬಹಳಷ್ಟು ಜನಕ್ಕೆ ಈ ದೇವಸ್ಥಾನದಲ್ಲಿ ಇದು ಬರೀ ಕೊಡಲಿಕ್ಕೆ ಮಾತ್ರ ಇರುವಂಥ ಒಂದು ಹನುಮಂತ ದೇವರು. ಇಲ್ಲಿ ಬಂದು ಯಾರು ಕೂಡ ಬರಿಗೈಯಲ್ಲಿ ಹೋಗಿಲ್ಲ. ಅದು ಸಂತಾನವಿರ್ಬೋದು, ಬೇರೆ ಯಾವುದೇ ರೀತಿಯ ಬೇಡಿಕೆಗಳು ಕೂಡ ಈ ದೇವಸ್ಥಾನದಲ್ಲಿ ಹೆಚ್ಚಿನ ರೀತಿಯಲ್ಲಿ ಅತಿ ಶೀಘ್ರವಾಗಿ ಈಡೇರುತ್ತೆ ಅನ್ನುವ ಒಂದು ನಂಬಿಕೆ ಪುರಾತನ ಕಾಲದಿಂದ ಬಂದಿದೆ. ಮತ್ತು ಇವತ್ತಿನಗೆ ಕೂಡ ಇದೊಂದು ಕಾರಣಿಕ ಕ್ಷೇತ್ರ. ಪ್ರಾಣದೇವರ ಸದಾ ಜಾಗೃತರಾಗಿ ಈ ಕ್ಷೇತ್ರದಲ್ಲಿ ಇದ್ದಾರೆ ಮತ್ತು ನಮ್ಮೆಲ್ಲರನ್ನ ಅನುಗ್ರಹಿಸ್ತಿದ್ದಾರೆ ಅನ್ನುವ ಒಂದು ನಂಬಿಕೆಯೊಂದಿಗೆ ಯಾವಾಗಲೂ ಕೂಡ ಪ್ರತಿನಿತ್ಯ ನಾವು ಹನುಮಂತ ದೇವರ ಸ್ಮರಣೆಯೊಂದಿಗೆ ದಿನವನ್ನು ಪ್ರಾರಂಭ ಮಾಡ್ತೇವೆ. ಮತ್ತು ಇಲ್ಲಿ ಒಂದು ಅರ್ಚಕರ ಕೊರತೆ ಇರೋದ್ರಿಂದ ನಾವು ಬರೀ ಶನಿವಾರ ಮಾತ್ರ ಇದೀಗ ಪೂಜೆ ಮಾಡ್ತಾ ಇದ್ದೇವೆ. 2002ರಲ್ಲಿ ದೇವಾಲಯವನ್ನು ಪುನರುತ್ಥಾನ ಮಾಡಿದ ಮೇಲೆ ಸುಮಾರು 2015ರವರೆಗೆ ಸುಮಾರು 13 ವರ್ಷಗಳ ಕಾಲ ಸತತವಾಗಿ ಪೂಜೆ ನಡ್ಸ್ಕೊಂಡು ಬರಲಾಗಿತ್ತು. ಆದರೆ ಇತ್ತೀಚೆಗೆ ಒಂದು ಕಾರಣಾಂತರಗಳಿಂದ ಒಂದು ಶನಿವಾರಕ್ಕೆ ಮಾತ್ರ ಸೀಮಿತವಾಗಿದೆ. ಹೀಗಾಗಿ ಶನಿವಾರ ಮಾತ್ರ, ಶನಿವಾರ ಹನುಮಂತ ದೇವರ ಒಂದು ದಿವಸ ಅಂತ ಕೂಡ ಹೇಳ್ತಾರೆ. ಶನಿಗ್ರಹ ಕಾಟ ಇರ್ಬೋದು, ಮತ್ತು ಬೇರೆ ಗ್ರಹ ಪೀಡಾದಿ ದೋಷಗಳಿರ್ಬೋದು, ಮತ್ತು ಅಪಮೃತ್ಯು ಇರ್ಬೋದು, ಈ ರೀತಿಯ ಬೇಕಾದಷ್ಟು ರೀತಿಯ ಮನುಷ್ಯನಿಗೆ ಬರುವಂಥ ಕಾಯಿಲೆಗಳು, ಮತ್ತು ವಿಶೇಷವಾಗಿ ಸೂರ್ಯನಿಂದಲೇ ಎಲ್ಲ ಕಾಯಿಲೆಗಳು ಗುಣವಾಗುತ್ತೆ ಅಂತ ಹೇಳ್ತಾರೆ. ಹನುಮಂತ ದೇವರು ಸೂರ್ಯದೇವರ ಶಿಷ್ಯರಾಗಿದ್ದಾರೆ. ಉರವಣಿಸಿ ಹಿಂದು ಮುಂದಾಗಿ ನಡೆದ ಅಂತ ಹೇಳಿ ಎಷ್ಟೊಂದು ಜನ ಇಲ್ಲಿ ದೇವರಿಗೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ಹಿಂದು ಮುಂದಾಗಿ ನಡೆದು ಕೂಡ ಅವರು ತಮ್ಮ ಒಂದು ಶ್ರದ್ಧೆಯನ್ನು ಹನುಮಂತ ದೇವರಲ್ಲಿರುವಂಥ ಒಂದು ಭಕ್ತಿಭಾವವನ್ನು ತೋರಿಸ್ತಾರೆ. ಸೊ ಹೀಗಾಗಿ ಈ ಒಂದು ಹನುಮಂತ ದೇವರು 732 ಹನುಮಂತ ದೇವರಲ್ಲಿ ಮೊದಲನೇ 50 ಹನುಮಂತ ದೇವರು ಇದು ಕೂಡ. ಇದು ಕನಕಪುರ ತಾಲೂಕು ಹೆಡ್ ಕ್ವಾರ್ಟರ್ಸ್ ಇದೆ. ಇತ್ತೀಚೆಗೆ ಅದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಆಗಿದೆ. ಸೊ ಇಲ್ಲಿಗೆ ಪ್ರತಿನಿತ್ಯ ಬಹಳಷ್ಟು ಜನ ಬಂದು ಭೇಟಿ ಕೊಟ್ಟು, ಮತ್ತು ಈವನ್ ಫೇಸ್ಬುಕ್ ಇರ್ಬೋದು, ಮತ್ತು ಯೂಟ್ಯೂಬ್ ಇರ್ಬೋದು, ಅಂಥ ಕಡೆಗಳಿಂದೆಲ್ಲ ದೇವಸ್ಥಾನದ ದರ್ಶನಕ್ಕೆ ಇಲ್ಲಿಯ ಕೆಲವು ಭಕ್ತರುಗಳು ತಾವು ಒಂದು ದೇವರ ಒಂದು ಚಿತ್ರಣವನ್ನು ಮಾಡಿ ಅದನ್ನು ಅಪ್ಲೋಡ್ ಮಾಡೋದ್ರಿಂದ ಎಲ್ಲರಿಗೂ ಕೂಡ ನಾಡಿನಾದ್ಯಂತ ವಿಶ್ವದಾದ್ಯಂತ ಜನಗಳು ಈ ದೇವರನ್ನು ವೀಕ್ಷಣೆ ಮಾಡುವಂಥ ಅವಕಾಶವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಹನುಮಂತ ದೇವರನ್ನು ಯಾವಾಗಲೂ ಆರಾಧನೆ ಮಾಡಬೇಕು. ಸೊ ಯಾಕೆಂದರೆ ಅಸಾಧ್ಯ ಸಾಧಕ ಸ್ವಾಮಿನ್ ಕಿಮಸಾಧ್ಯಂ ತವವದ ಅಂತ ಹನುಮಂತ ದೇವರಿಗೆ ಅಸಾಧ್ಯವಾದ ಕಾರ್ಯವೇ ಇಲ್ಲ. ಹನುಮಂತ ದೇವರು ಸುಗ್ರೀವನ ಮಂತ್ರಿಯಾಗಿದ್ದರೂ ಕೂಡ ರಾಮ ಮತ್ತು ಸುಗ್ರೀವ ಇಬ್ಬರೂ ಕೂಡ ಅಗ್ನಿಸಾಕ್ಷಿಯಾಗಿ ಫ್ರೆಂಡ್ಶಿಪ್ ಮಾಡಿಕೊಂಡಿದ್ರು ಕೂಡ ಅವರು ಸೀತಾದೇವಿಯನ್ನು ಹುಡುಕ್ಬೇಕಾದ್ರೆ ಮುದ್ರಿಕೆಯನ್ನು ಕೊಟ್ಟಿದ್ದು ಹನುಮಂತನ ಕೈಲಿ ಮಾತ್ರ. ಯಾಕೆಂದರೆ ಅವ್ರಿಗೆ ಗೊತ್ತಿತ್ತು ಇವ್ರ ಕೈಲಿಂದ ಮಾತ್ರ ಸಾಧ್ಯ ಅಂತ. ಸೊ ಹೀಗಾಗಿ ರಾಮದೇವರೇ ಹನುಮಂತ ದೇವರನ್ನ ಅನುಸರಿಸಿದ್ದಾರೆ. ಹೀಗಾಗಿ ನಾವುಗಳು ಕೂಡ ಹನುಮಂತ ದೇವರನ್ನೇ ಅನುಸರಿಸಿ ನಮ್ಮ ಈ ಭವಬಂಧನದಿಂದ ಬಿಡುಗಡೆ ಹೊಂದೋಣ. ಕೃಷ್ಣಾರ್ಪಣ ಮಸ್ತು.
ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ನೀವು ಯಾವ ಊರವರು?
ಇದೇ ಕನಕಪುರ ಕೋಟೆ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ನೋಡಿದ್ರಿ ದೇವಸ್ಥಾನ? ಇದರ ಪುರಾವೆ ಏನಾರು ಗೊತ್ತಾ ನಿಮಗೆ?
ನಾವು ಹುಟ್ಟಿದ್ದು ಎಲ್ಲ ಇಲ್ಲೇನೆ, ಕನಕಪುರದಲ್ಲೇ, ಇಲ್ಲೇ ಹುಟ್ಟಿರೋದು.
ಹ್ಮ್
ಇದು ಜಮಾನದಲ್ಲಿ ಹಳೆ ಕಾಲದ ದೇವಸ್ಥಾನ.
ಹ್ಮ್
ಈ ದೇವಸ್ಥಾನದಲ್ಲಿ ಆವಾಗ ಸೋಬಾನ್ ಕಂಟೆ ಅಂತ ಇತ್ತು.
ಹ್ಮ್
ಆಗ ಇಲ್ಲಿ 6 ಗಂಟೆ ಮೇಲೆ ಯಾರು ಬರ್ತಾನೆ ಇರಲಿಲ್ಲ.
ಹ್ಮ್
ಆಗ ಒಂದು ಹಿರೀಕರು ಬಂದು ಪೂಜೆ ಮಾಡ್ಬಿಟ್ಟು ಹೋಗ್ತಾ ಇದ್ರು. ಅದು ಈ ನಡುವೆ ಈಗ ಸ್ವಲ್ಪ ಈ ಸ್ವಾಮಿಗಳು ಬಂದ ಮೇಲೆ ಸ್ವಲ್ಪ ದೇವಸ್ಥಾನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಹ್ಮ್
ಈ ದೇವಸ್ಥಾನ ತುಂಬ ಸತ್ಯವಂಥದ್ದು. ಈ ದೇವ್ರನ್ನ ನೀವೇ ಒಂದ್ಸಲ ಪರೀಕ್ಷೆ ಮಾಡಿ, ಆ ದೇವ್ರನ್ನ ಸ್ವಲ್ಪ ದೃಷ್ಟಿ ಇಟ್ಟು ನೋಡೋಕ್ಕಾಗಲ್ಲ, ಅಷ್ಟು ಪವರ್ಫುಲ್ಲು ದೇವರಿದು.
ಹ್ಮ್ ಅಂದರೆ ಇಲ್ಲಿ ಬಂದರೆ ಯಾವ್ಯಾವ ವಾರ ಪೂಜೆ ಇರುತ್ತೆ ಇಲ್ಲಿ?
ಇಲ್ಲಿ ಶನಿವಾರ ಪೂಜೆ ಇರುತ್ತೆ, ಶನಿವಾರ ಪೂಜೆ ಇರುತ್ತೆ.
ಹಾಂ, ಶನಿವಾರ ಮಾತ್ರ. ಹಾಂ
ಆಮೇಲೆ ಇದು ಶ್ರೀರಾಮ ಮಾಡ್ತಾರೆ, ಹನುಮ ಜಯಂತಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ. ಅಂದರೆ ಇಲ್ಲಿ ಬರುವಂಥ ಭಕ್ತಾದಿಗಳು ಏನಕ್ಕೋಸ್ಕರ ಬರ್ತಾರೆ ಇಲ್ಲಿ? ಯಾವ ರೀತಿ ಒಳ್ಳೇದಾಗುತ್ತೆ ಅಂತ ಬರ್ತಾರೆ ಇಲ್ಲಿಗೆ?
ಸರ್, ಇಲ್ಲಿ ತುಂಬ ಎಲ್ಲರಿಗೂ ತುಂಬ ಜನಕ್ಕೆ ಒಳ್ಳೆಯದಾಗಿದೆ.
ಹಾಂ
ಇಲ್ಲಿ ಬಂದರೆ ಪ್ರಶಾಂತವಾಗಿರುತ್ತೆ. ಇಲ್ಲಿ ಬಂದು ಹೋದರೆ ಅವ್ರಿಗೆ ಮನಸ್ಸು ತುಂಬ ಶಾಂತವಾಗಿರುತ್ತೆ,
ಹಾಂ.
ಪ್ರಶಾಂತವಾಗಿದೆ.
ಇದು ಇಲ್ಲಿಗೆ ಈ ದೇವಸ್ಥಾನದ ಎಕ್ಸಾಕ್ಟ್ ಅಂದರೆ ಈ ದೇವಸ್ಥಾನ ಕರೆಕ್ಟಾಗಿರೋ ಅಡ್ರೆಸ್ ಯಾವುದು ಇಲ್ಲಿಗೆ? ಇಲ್ಲಿಗೆ ಯಾವ ರೀತಿ ಬರಬೇಕು?
ಇನ್ನು ಇಲ್ಲಿ ಕರೆಕ್ಟಾಗಿ ಬಂದರೆ ಅರ್ಕಾವತಿ ಸೇತುವೆ ಮಳೆಗಾಳು ಅರ್ಕಾವತಿ ಟಾಕೀಸ್ ಹಿಂಭಾಗ ಅಂತಂದರೆ ಯಾರು ಬೇಕಾದ್ರೂ ಹೇಳ್ಬೋದು.
ಹ್ಞೂ. ಅರ್ಕಾವತಿ ಟ್ಯಾಕ್ಸಿ ಹಿಂಭಾಗ. ಹಾಂ ಹಾಂ.
ಹಿಂಭಾಗ ಸೋಬಾನ್ ಕತೆ ಮುಖ್ಯ ಪ್ರಾಣ ದೇವರು ಅಂತಂದ್ರೆ ಯಾರು ಬೇಕಾದ್ರೂ ಹೇಳ್ಬೋದು.
ಮುಖ್ಯ ಪ್ರಾಣ ದೇವರು. ಹಾಂ
ಇಲ್ಲೇ ಸೇತುವೆ ಇದೆ, ಸೇತುವೆ ಪಕ್ಕನೇ.
ಹಾಂ. ಆಮೇಲೆ ಏನು ಹೊಳೆ ಬಾಗಿಲು ಆಂಜನೇಯ ಅಂತ ಏನು ಹೇಳಿದ್ರು
ಅದು ಕೋಟೆ ಬಾಗಿಲು ಅಲ್ಲಿದೆ, ಅದು ಎದುರುಗಡೆ ಸಿಗುತ್ತೆ ನೋಡಿ.
ಎಲ್ಲಿ? ಹಾಂ, ದೊಡ್ಡದು.
ಅರ್ಕಾವತಿ ಟಾಕೀಸ್ ಎದುರುಗಡೆ ಇದೆ, ಅದು ಕೋಟೆ ಬಾಗಿಲು ಆಂಜನೇಯ.
ಹಾಂ,
ಇದು ಮುಖ್ಯ ಪ್ರಾಣ ದೇವರು. ಇದು
ಮುಖ್ಯ ಪ್ರಾಣ ದೇವರು.
ಸೋಬಾನ್ ಕಟ್ಟೆ ಅಂತಾನೆ ಹೆಸರುವಾಸಿ.
ಹಾಂ,
ಎಲ್ಲ ರೀತಿಯೂ ಒಳ್ಳೇದಾಗಿದೆ ಮುಂದಾಗಿಂದ.
ಹಾಂ,
ನಾವು ರೀಸೆಂಟ್ ಈಗ ಒಂದೆರಡು ತಿಂಗಳಿಂದ ಬರ್ತಾ ಇದ್ದೀವಿ.
ಎರಡು ನೀವು ಯಾವ್ರವರು?
ನಾವು ಊರು ತಿಗಳರಳ್ಳಿ.
ಹಾಂ, ತಿಗಳರ ಹಳ್ಳಿನ ತಿಗಳರಳ್ಳಿನ?
ನಾವು ತಿಗಳರಳ್ಳಿ, ಕಲ್ಲಳ್ಳಿ ಪಕ್ಕ ತಿಗಳರಳ್ಳಿ.
ಹಾಂ, ಕಲ್ಲಳ್ಳಿಯಿಂದ ಸ್ವಲ್ಪ. ಹಾಂ,
ರವಿ ಬನ್ರಿ, ರವಿ
ಹೌದು.
ನಿಮ್ಮ ಹೆಸರು?
ಉಮೇಶ್.
ಉಮೇಶ್ ಅಂತ.
ಬನ್ರಿ.
ಇಲ್ಲಿ ಬಂದಂಥ ಭಕ್ತಾದಿಗಳೆಲ್ಲರಿಗೂ ಕೂಡ ಈ ಪ್ರಾಣದೇವರ ಅಭಿಷೇಕ ಮಾಡಿದಂಥ ತೀರ್ಥವನ್ನು ಪ್ರತಿಯೊಬ್ಬರಿಗೂ ಪ್ರೋಕ್ಷಣೆ ಮಾಡ್ತಾರೆ. ಈ ಪ್ರೋಕ್ಷಣೆ ಮಾಡೋದ್ರಿಂದ ನಿಮ್ಮ ಪಾಪಗಳೆಲ್ಲ ಕಳೆದೋಗಿ ಪುಣ್ಯ ಲಭಿಸುವಂತಹ ಕ್ಷೇತ್ರ ಇದು. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಪ್ರಾಣದೇವರನ್ನು ಅಭಿಷೇಕ ಮಾಡೋ ತೀರ್ಥವನ್ನು ಪ್ರತಿಯೊಬ್ಬರಿಗೂ ಕೂಡ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ. ಆದರೆ ಇಲ್ಲಿ ನೀವು ಏನು ಬೇಡ್ಕೋತೀರೋ ಖಂಡಿತವಾಗೂ ನೆರವೇರಿಸುವಂತಹ ಪ್ರಾಣದೇವರು. ನೀವು ತಪ್ಪದೆ ನೀವು ಒಂದು ಸಲ ಇಲ್ಲಿ ಬನ್ನಿ. ನಿಮ್ಗೆ ಆಗಲೇ ಹೇಳ್ದಂಗೆ ಕನಕಪುರ ಟೌನು, ನೀವು ಕನಕಪುರಕ್ಕೆ ಬಂದರೆ ಇಲ್ಲಿ ಯಾರೇ ಕೇಳಿದ್ರು ಹೇಳ್ತಾರೆ ಹೊಳೆಕಟ್ಟೆ ಶ್ರೀ ಮುಖ್ಯ ಪ್ರಾಣದೇವರ ದೇವಸ್ಥಾನ ಯಾವುದಪ್ಪ ಅಂತಂದರೆ ಯಾರು ಬೇಕಾದರೂ ಹೇಳ್ತಾರೆ. ಕನಕಪುರ ಟೌನಲ್ಲೇ ಇದೆ. ನೀವು ಒಂದು ಸಲ ಬಂದು ಇಲ್ಲಿಗೆ ನಿಮ್ಮ ಹರಕೆಗಳನ್ನು ಈಡೇರಿಸ್ಕೊಳ್ಳಿ, ನಿಮ್ಮ ಕೋರಿಕೆಗಳು ಏನೇನಿದೆ ಅದನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ, ಆದರೆ ಇಲ್ಲಿ ಮೇಯ್ನಾಗಿ ನೀವು ತೀರ್ಥ ಪ್ರೋಕ್ಷಣೆ ಮಾಡಿಸ್ಕೊಳ್ಳಿ. ಎಂಥ ಕಷ್ಟ ಇದ್ದರೂ ನೀರಿನಂಗೆ ಕರ್ಗೋಗುತ್ತೆ. ಒಂದು ಸಲ ಬಂದು ಎಲ್ಲ ನಾನು ಮಾಡೋ ದೇವಸ್ಥಾನ ವೀಡಿಯೋಗಳಲ್ಲಿ ಇದು ಒಂಥರ ಶ್ರೇಷ್ಠವಾದಂತಹ ದೇವಸ್ಥಾನ. ನೀವು ಒಂದು ಸಲ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಪ್ರಾಣದೇವರು ನಿಮಗೂ ಕೂಡ ಈ ವಿಡಿಯೋ ಯಾರು ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಶ್ರೀ ರಾಘವೇಂದ್ರಾಯ ನಮಃ.